ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮೇಲ್ಗಡೆ ಬಂದಿದ್ದೆ, ಸ್ವಲ್ಪ ಗಿಡಗಳಿಗೆ ನೀರದು ಹಾಕೋ ಸಲುವಾಗಿ ಮೇಲ್ಗಡೆ ಬಂದಾಗ ಇಲ್ಲಿ ನೋಡ್ಬೋದು ಮಂಜು ಎಷ್ಟು ಬೀಳ್ತಾ ಇದೆ ಅಂಥೇಳಿ. ಅಂದರೆ ಬೇರೆ ಕಡೆಗೆ ಇರುವಂಥ ಗಿಡಗಳು ಅಲ್ಲಿ ಮನೆಗಳಾಗಿ ಕಾಣ್ತಾನೆ ಇಲ್ಲ. ಅಂದ್ರೂ ಸಮಯ ಈಗ ಆರು ಗಂಟೆ ಆಗ್ಯದ್ರಿ, ಅಂದ್ರೂ ಕೂಡ ಎಷ್ಟು ಮಂಜು ಬೀಳ್ತಾ ಇದೆ ನೋಡ್ರಿ. ಚಳಿ ಅಂತೂ ತುಂಬಾ ಜಾಸ್ತಿ ಆಗ್ಯಾವ್ರಿ ಈ ಸಲ ಅಂತೂ ಜಾಸ್ತಿನೇ ಅವರಿ ಚಳಿ. ಎಷ್ಟು ಸುಂದರವಾಗಿ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ ಮೇಲ್ಗಡೆ ಎಲ್ಲ ಮಂಜಿನ ಬೀಳ್ತಾ ಇತ್ತಲ್ಲ. ಇಲ್ಲಿ ನೋಡ್ರಿ ನಮ್ಮ ಗಿಡಗಳ ಮ್ಯಾಗ ಕೂಡ ಹನಿ ಹುಲ್ಲು ಹೇಗೆ ಬಿದ್ದಿದೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಗುಲಾಬ್ ಹೂವು ಕೂಡ ಆಗಿತ್ತು. ಈಗ ನಾನು ಈ ಗಿಡಕ್ಕೆ ನೀರು ಹಾಕುವ ಸಲುವಾಗಿ ಬಂದಾಗ ಇಲ್ಲಿ ನೋಡಿದೆ, ಹನಿ ಹುಲ್ಲು ಎಷ್ಟು ಚೆನ್ನಾಗಿ ನೀರನ್ನು ಚಿಮುಕಿದ ಹಾಗೇನೂ ಕೂಡ ಕಾಣ್ತಾ ಇತ್ತು. ಹಾಗೆ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ಗೆ ಲೈಕ್ ಮಾಡಿರಿ, ಭಾಳ ಜನರಿಗೆ ಶೇರ್ ಮಾಡಿರಿ. ಇಲ್ಲಿ ಮೇಲ್ಗಡೆ ಇಲ್ಲಿ ನಾನು ಕುಸುಬೆ ಹಾಕಿದ್ದೆ ಅಲ್ಲ, ಅದರದ್ದು ಕೂಡ ಆಗಿದೆ. ಹಾಗೆ ಟೊಮೆಟೊ ಬೀಜಗಳು ಕೂಡ ಬಿದ್ದಿತ್ತು, ಟೊಮೆಟೊ ಕೂಡ ಹತ್ಯಾವ್ರಿ. ಆದರೆ ಇಲ್ಲಿ ಸ್ವಲ್ಪ ಮಂಗಗಳು ಬರ್ತಾವಲ್ಲ, ಅವೆಲ್ಲ ತಿಂತಾವ ಅಂಥೇಳಿ ಒಂದು ಕವರ್ ಕೂಡ ಹಾಕಿಡಬೇಕು. ನೋಡ್ಬೇಕು ಇವತ್ತಿನ ಕೆಲಸ ಹೇಗಿರುತ್ತೆ ಅಂತ. ಈಗ ಚಹಾ ಕೂಡ ಮಾಡ್ತಾ ಇದ್ದೀನಿ ರೀ. ಸ್ವಲ್ಪ ಥಂಡಿ ಕೂಡ ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ಚಹಾ ಮಾಡ್ತಾ ಇದ್ದೀನಿ. ಹಾಗೆ ಈಗೆಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟೀನಿ ರೀ. ಕ್ಲೀನ್ ಆಗಿದ ನಂತರ ಈಗ ಇದೊಂದು ಒಯ್ಬೇಕು ಅಂತ ಹೇಳಿ ಇಟ್ಟಿದ್ದೆ. ಅಂದರೆ ಉಪ್ಪಿನ ಡಬ್ಬಿ ಕೂಡ ಇದು ಜಾರ್ ಕೂಡ ತೊಳೆದಿತ್ತು, ಅದನ್ನು ಕೂಡ ಇಟ್ಟೀನಿ ರೀ. ಇದು ನಿಮಗೆ ತೋರಿಸಿದೆ, ಪೇಪರ್ ಹಾಕಿದ್ದನ್ನು ಹಾಕಿದರೆ ಸ್ವಲ್ಪ ಉಪ್ಪು ಕೂಡ ಚೆನ್ನಾಗಿರ್ತದ, ತೇವಾಂಶ ಇರಲ್ಲ ಅಂತ ನಿಮಗೊಂದು ವಿಡಿಯೋದಾಗ ತೋರಿಸಿನಲ್ಲ. ಈಗ ಉಪ್ಪು ಖಾಲಿಯಾಗಿದೆ, ಈಗ ಅದು ಪೇಪರ್ ಹೇಗಾಗಿದೆ ಅನ್ನೋದು ನಿಮಗೆ ತೋರಿಸ್ತೀನಿ. ಹಾಗೆ ಉಪ್ಪು ಕೂಡ ಖಲಾಸಾಗಿದೆ, ಈಗ ತೊಳಿತಾ ಇದ್ದೀನಿ ಇದಕ್ಕೆ. ಈಗ ನಿಮಗೆ ತೋರಿಸ್ತೀನಿ ಅದು ಪೇ ಟಿಶ್ಯೂ ಪೇಪರ್ ಹೇಗಾಗಿದೆ ಅಂತ ಹೇಳಿ. ಈಗ ನೋಡ್ರಿ ಎಷ್ಟು ತೇವಾಂಶ ಕೂಡ ಒಳಗೆ ಹೀರ್ಕೊಂಡಿದೆ ಅಂತ ಹೇಳಿ. ಉಪ್ಪಿನಾಗಿರುವಂಥ ತೇವಾಂಶ ಅಷ್ಟು ಹೀರ್ಕೊಂಡಿದೆ. ಈಗ ನಿಮಗೆ ಈ ಪೇಪರ್ಗಿಂತ ನಾನು ಇನ್ನೊಂದು ಪೇಪರ್ ಟಿಶ್ಯೂ ಪೇಪರ್ ಕೂಡ ನಿಮಗೆ ತೋರಿಸ್ತೀನಿ. ಈ ಥರ ಇರುವಂಥ ಟಿಶ್ಯೂ ಪೇಪರು ಈಗ ನೋಡ್ರಿ ಈ ಥರ ಆಗಿದೆ, ಪೂರ ತೇವಾಂಶ ಹೀರ್ಕೊಂಡಿದೆ ಉಪ್ಪಿನಾಗಿರುವಂಥ. ಈಗ ಥಂಡಿದಿಂದಾಗ ಅಂದರೆ ಚಳಿಗಾಲದಿಂದಾಗ ಸ್ವಲ್ಪ ಉಪ್ಪು ಕೂಡ ಹಸಿ ಹಸಿಯಾಗಿ ಅನ್ನಿಸ್ತದಲ್ಲ, ಕೈಗೆಲ್ಲ ಅಂಟ್ಕೋತದ. ಈಗ ನೋಡ್ರಿ ನಾನು ಈಗ ಖಾಲಿ ಕೂಡ ಆಗಿದೆ, ಈಗ ಉಪ್ಪು ಕೂಡ ಎಷ್ಟು ಉದುರಾಗಿದೆ ಅಂತ ಹೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಆಗಿದೆ ನೋಡ್ರಿ. ಇದು ನಿಮಗೆ ಟಿಪ್ಸು ಉಪಯೋಗ ಆಗಿದೆ ಅಂತ ನಾನು ಭಾವಿಸೀನಿ ರೀ. ಇನ್ನೂ ಕೂಡ ಅವ ರೀ, ಈಗ ನಿಮಗೆ ಮುಂದೆ ತೋರಿಸ್ತೀನಿ. ಅಂದರೆ ಬಟ್ಟೆಗಳು ಹೇಗೆ ಮಡಚಿಡಬೇಕು ಅನ್ನೋದು ಕೂಡ ಈಗ ನಿಮಗೆ ತೋರಿಸ್ತೀನಿ. ಇದು ಕೂಡ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಭಾವಿಸೀನಿ ರೀ.
ಇವತ್ತು ನಾನು ಕೆಲಸ ಕೂಡ ಆಗಿತ್ತಲ್ಲ, ಹಾಗಾಗಿ ಊರಿಗೆ ನಳದ ಪೈಪ್ ಅಂದರೆ ಪ್ರಧಾನ ಮಂತ್ರಿ ಯೋಜನೆ ಕೂಡ ಬಂದಿದೆಯಲ್ಲ, ನರೇಂದ್ರ ಮೋದಿ ಅವರು ಹರ್ ಘರ್ ಪಹಾನಿ ಅಂಥೇಳಿ ಹೇಳಿದ್ರಲ್ಲ, ಹಾಗಾಗಿ ನಮ್ಮ ಕಡೆಗೆ ಕೂಡ ನೀರು ಸರಬರಾಜು ಮಾಡ್ತಾ ಇದ್ದಾರೆ. ಅದರದ್ದು ಪೈಪ್ಲೈನ್ ಕೂಡ ನಮ್ಮ ಮನೆಗೆ ಕೊಡ್ತಾಯಿದ್ರು. ಅದಕ್ಕೋಸ್ಕರ ನಾವು ಇವತ್ತು ಊರಿಗೆ ಬಂದಿದ್ದೇವೆ ರೀ. ಅಂದರೆ ಈಗ ಮೋದಿ ಪ್ರಧಾನ ಮಂತ್ರಿ ಅವರು ಹೇಳಿದ್ರಲ್ಲ ಹರ್ ಘರ್ ಕಿ ಪಾನಿ ಅಂಥೇಳಿ, ಈಗ ಹಾಗಾಗಿ ನಾನು ಕೂಡ ನಮ್ಮ ಜಾಗ ಎಲ್ಲಿ ಬರುತ್ತೆ ಅಲ್ಲ ಅದ್ರ ಕಡೆಯಿಂದ ಈಗ ಪೈಪನ್ನು ಹಾಕ್ತಾಯಿದ್ರೆ ಅದನ್ನು ಹೇಳ್ತಾ ಇದ್ದೀನಿ. ಅಂದರೆ ನಾವೆಲ್ಲ ಬಂದಿದ್ವಿ, ನಮ್ಮ ಯಜಮಾನರು ನಾವೆಲ್ಲರೂ ಬಂದಿದ್ವಿ. ಈಗ ನಮ್ಮ ಮನೆ ಕಡೆಗೆ ಪೈಪ್ ಎಷ್ಟು ಕಲೆಕ್ಷನ್ ಕೊಟ್ಟಿದ್ದಾರೆ, ಇನ್ನು ಸ್ವಲ್ಪ ಕೆದರಿ ನಂತರ ಈ ಕಡೆ ಎಲ್ಲ ಕೊಡ್ತೀನಿ ಅಂತ ಹೇಳಿದರು. ಹಾಗೆ ನಮ್ಮ ಮನೆಗೂ ಕೂಡ ಹೋಗೋಣ ಅಂಥೇಳಿ ನಾವೀಗ ಮನೆ ಕಡೆಗೆ ಬಂದೀನಿ ರೀ. ಇಲ್ಲೆಲ್ಲ ಎಲ್ಲಿಂದಲೇ ನಾನು ಈಗ ಈಗ ನಮ್ಮ ಮನೆ ಒಳಗಡೆ ಹೋಗ್ತೀನಿ. ಇಲ್ಲಿ ನಾವೇನು ಇರಂಗಿಲ್ಲ, ಸ್ವಲ್ಪ ಕೀಲಿ ಹಾಕ್ಕೊಂಡು ಹೋಗಿ ನೋಡೋ ಸಲುವಾಗಿ ಸ್ವಲ್ಪ ನಾನು ಕ್ಲೀನೆಲ್ಲ ಮಾಡೀನಿ. ಮಾಡಿದ ನಂತರ ಈಗ ಸ್ವಲ್ಪ ಹೊಲಕ್ಕೂ ಕೂಡ ಹೋಗೋದಿತ್ತು. ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಜಾಗ ನೋಡ್ರಿ, ಇಲ್ಲಿ ನನ್ನ ಮಗನೂ ನಿಂತಿದ್ದಾನೆ. ಹಾಗೆ ಯಜಮಾನರು ನಾವು ಸ್ವಲ್ಪ ಹೊಲಕ್ಕೂ ಕೂಡ ಹೋಗಬೇಕು ಅಂಥೇಳಿ ನಾವು ಭೀ ಕೂಡ ತಯಾರಾಗಿ ಹೋಗ್ತಾ ಇದ್ದೀವಿ.
ಎದ್ದು ಕುಸ್ಬಿ ಬಟ್ ಹಂಗಿಲ್ಲ ಸೋಯನ ಆಯ್ತಲ್ಲಪ್ಪ, ಯಾವ ಸೋಯ ರಾಶಿ ಮಾಡ್ದಲ್ಲ ಮಾಡೋದು
ಈ ಕಡೆ ನೀರು ಬಿದ್ದಾವಲ್ಲ, ಸ್ವಲ್ಪ ಜಲ್ದಿ ಆತ.
ಈಗ ಅಂದ್ರೆ ಮೊಳಕೆ ಇಲ್ಲ, ಅದು ಏಟ್ ನೋಡಿ. ಅವು ಒಳಗ ಎದ್ದಿಲ್ಲ, ಗುಮ್ಮಿ ಬಿದ್ದಂಗೆ ಕಾಣ್ತದೆ ಇಲ್ಲಿ ಹೇಳತ್ ನೋಡಿ.
ಹ್ಮ್
ಈ ಮನ ಮಳೆ ಬಿದ್ದಿಲ್ಲ, ಬಿದ್ದ ಬಿದ್ದಿದಾರಲ್ಲ ಮಂದರ ಮನ್ನ ಮತ್ತೊಂದ್ಸಲ ಮೂರಾಗ ಬಿದ್ದ ಮೂರಾಗ ಬಿದ್ದ ಬಿದ್ದಿರೋದು
ಹ್ಮ್ ಹ್ಮ್ ಒಣ ಸೋಯನೇ ಇದಾವ.
ಅದು ಸೋಯಕ್ಕೆ ಇರಬೇಕಿಲ್ಲ.
ಈ ಕಡೆ ಎಷ್ಟು ಚಂದ ಸಾಲ್ ಬಂದಾವ, ನೀರ್ ಬಿದ್ದಿದ್.
ಈಗ ಈಗ ಆಗೈತಿ ಈಗ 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 ಇದು ಇದು ಬರ್ಲಕ್ ಇದು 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 ಈಟ್ ಬಂದಾಗ ಇದು ಈಟ್ ಬರ್ತದೆ ನೋಡಿ.
ಹ್ಮ್ ಹ್ಮ್
ಯಾಕೆ ಹಿಂದೆ ಬಿದ್ದದಲ್ಲ ಅದು? ಅದು ಈಗ ಹೊಂಟ್ರೆ ಇಲ್ಲಿ ಬರೀ ಮಲ್ಕೊಂಡು ಈಗ ನಡ್ಬೇಕು ಗಾಡಿ ಕೊಡ್ತಾನೆ ನೋಡಿ. ಅವ್ರ ಏನು ಕಾಣತ್ತ ಅಂತ ಕೈ ನಾವು ನೋಡಿ, ಏನು ನಮ್ಮದೇ ಏನು ಜಲ ಕಾಣೋದಿಲ್ಲ.
ಹ್ಮ್ ಹ್ಮ್ ಅವ್ರ ಕಡ್ಲಿ ಹಾಕ್ಯಾರ,
ಈಗ ನಮ್ಮ ಕಡ್ಡಿ ಸ್ಪೀಡ್ ಬಂದ್ ನೋಡಿ, ಇಲ್ಲಿ ಜಲ ನೋಡಿ. ಕಡ್ಡಿ one two three four five six seven eight nine ten.
ಕಡ್ಕೋತೀನ್ರಿ ಎದ್ದದ್ ಕಡ್ಲಿ.
ಹೆಂಗ್ ಹಾಂ
ಇಲ್ಲಿ ನಾವು ಏನು ಕುಸುಬೆ ಏನು ಬಿತ್ತಿದ್ದೇವಲ್ಲ, ಅದರದಾಗ ನಾವು ಕಡಲೆ ಕೂಡ ಹಾಕಿದ್ದೆವು. ಈಗ ಸ್ವಲ್ಪ ಮಳೆ ಕೂಡ ಬಂದಿತ್ತು, ಹಾಗಾಗಿ ಸ್ವಲ್ಪನೇ ಮೊಳಕೆ ಕೂಡ ಬಂದವ್ರಿ. ಕಡ್ಲಿದು ಕೂಡ ಸ್ವಲ್ಪ ಸ್ವಲ್ಪ ಚಿಗುರು ಬಂದಿತ್ತು ರೀ. ಅದು ಕ ಅದೇ ಕಡಿಬೇಕು ಅಂತಂದೆ, ಮತ್ತಿನ್ನು ಚಿಕ್ಕದಿದೆ ಅಂಥೇಳಿ ಬೇಡ ಅಂತಂದರು. ಅದಕ್ಕೋಸ್ಕರ ಬಿಟ್ಟು ಈಗ ನಾವು ಇದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಈಗೇನು ಮಳೆ ಏನು ಬರೋದಿಲ್ಲ, ಹೀಗೆ ಹನಿ ಹುಲ್ಲಿನ ಮ್ಯಾಗೆ ಈಗ ಬೆಳೆ ಕೂಡ ಬರ್ಬೋದು. ಮಳೆ ಅಂತೂ ಈಗ ಬರೋದಿಲ್ಲ. ಹಾಗೆ ತೊಗರಿ ಕೂಡ ಇನ್ನೂ ಸ್ವಲ್ಪ ಹಸಿ ಇತ್ತು, ಅದ್ರ ವೀಡಿಯೋನ ಈ ವಿಡಿಯೋದಾಗ ಹಾಕ್ತಾ ಇಲ್ಲ. ಮತ್ತೆ ಎಂದಾರ ಬಂದಾಗ ಈ ವಿ ಹೊಲದು ನಮ್ಮ ತೊಗರಿ ಹೊಲದ ವೀಡಿಯೋನ ನಿಮಗೆ ತೋರಿಸ್ತೀನಿ ರೀ. ಇವತ್ತಿನ ಕೆಲಸ ಇಷ್ಟ ಆಯಿತು, ನಮ್ಮದು ಇಡೀ ದಿನದ ಕೆಲಸ ಇಷ್ಟ ಆಯಿತು. ಊರಿಗೆ ಬಂದೆವು, ನೀರಿಂದು ಕೂಡ ಇನ್ನೂ ಮೀಟ್ರ್ ಅದು ಕೂಡ್ಸೋದದ, ಹಾಗಾಗಿ ಒಣ ವೈರ್ ಪೈಪ್ ಮಾತ್ರನೇ ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಒಂದು ಹದಿನೈದು ದಿವಸ ಬೇಕು ಅಂತ ಹೇಳಿದರು. ಹಾಗಾಗಿ ಈಗ ನಾವು ಇದನ್ನೆಲ್ಲ ನೋಡಿಕೊಂಡು ನಾವು ಕೂಡ ಮನೆಗೆ ಹೋಗ್ತಾ ಇದ್ವಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ, ಭಾಳ ಜನರಿಗೆ ಶೇರ್ ಮಾಡಿರಿ. ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ.